ಬನ್ನಿ ಇವತ್ತು ವರಮಹಾಲಕ್ಷ್ಮಿ ದೇವಿಗೆ ಇನ್ನೊಂದು ಥರದ ರೆಸಿಪಿನ, ಪ್ರಸಾದದ ರೆಸಿಪಿನ ಮಾಡ್ಕೊಂಬರೋಣ. ಒಂದು ಮೂರು ನಿಮಿಷ ಇದ್ದರೆ ಸಾಕು ನೋಡಿ, ಈ ಒಂದು ಕಡಲೆಪುರಿ ಉಂಡಿನ ರೆಡಿ ಮಾಡ್ಬೋದು. ತುಂಬ ಸುಲಭ, ರುಚಿನೂ ಚೆನ್ನಾಗಿರುತ್ತೆ. ಇದೇ ನೀವು ಮಾರ್ಕೆಟಲ್ಲಿ ತೊಗೊಳ್ಳೋದಾದರೆ ಅರವತ್ತು ರೂಪಾಯಿ ಒಂದು ಪ್ಯಾಕೆಟ್ ತಂದಿರ್ತೀರ, ಒಂದು ಸ್ವಲ್ಪ ಕೂಡ ರುಚಿ ಇರೋದಿಲ್ಲ. ಬನ್ನಿ ಇವತ್ತು ನಾವು ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಬೌಲ್ ಆಗುವಷ್ಟು ಗರಿಗರಿಯಾಗಿರುವ ಪೂರಿನ ತೊಗೊಂಡಿದ್ದೀನಿ. ತಕ್ಷಣದಲ್ಲಿ ಇದು ಗರಿಗರಿಯಾಗಿರುವಾಗಲೇ ಮಾಡಿ ಇಡುವಂಥದ್ದು. ಹಾಗಾಗಿ ಒಂದು ಬಾಣಲೆ ತೊಗೊಂಡಿದ್ದೀನಿ. ಮೊದಲಿಗೆ ಒಂದು ಬೌಲ್ ಆಗುವಷ್ಟು ಗರಿಗರಿಯಾಗಿರುವ ಪೂರಿ ಹಾಕಿ ಮತ್ತೆ ಬಿಸಿ ಮಾಡ್ಕೊಳ್ಬೇಕು. ಈ ರೀತಿ ಬಿಸಿ ಮಾಡ್ಕೊಳ್ಳೋದ್ರಿಂದ ನಾವು ಪಾಕಕ್ಕೆ ಹಾಕಿದ ತಕ್ಷಣ ಬೇಗ ಮೆತ್ತಗಾಗುವುದಿಲ್ಲ. ಹಾಗಾಗಿ ಫ್ರೈ ಮಾಡಿ ನೀವು ಇಟ್ಕೊಳ್ಬೇಕು ಇದನ್ನು. ಅಂದರೆ ಒಂದು ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡಿಕೊಂಡು ಪಕ್ಕದಲ್ಲಿ ಎತ್ತಿಟ್ಕೊಳ್ಳಿ. ಮತ್ತದೇ ಬಾಣಲೆ ತೊಗೊಂಡಿದ್ದೀನಿ. ಇಲ್ಲಿ ನಾನು ಇದಕ್ಕೆ ಪೂರಿಗೆ ಬೇಕಾಗುವಷ್ಟು ಸ ಬೆಲ್ಲ ತೊಗೊಂಡಿದ್ದೀನಿ. ಇದು ಬೆಲ್ಲ ಜೋನೆ ಬೆಲ್ಲ. ಇದು ಇದು ಪಾಕ ಬರೋದು ಜಾಸ್ತಿ ಟೈಮ್ ಹಿಡಿಸೋಲ್ಲ, ಬೇಗ ಪಾಕ ಆಗುತ್ತೆ ಮತ್ತು ಕ್ಲೀನ್ ಆಗಿರುತ್ತೆ. ಇದನ್ನು ಫಿಲ್ಟ್ರ್ ಮಾಡೋದು ಕೂಡ ಬೇಡ. ನೋಡಿ, ಒಂದು ಎರಡು ನಿಮಿಷ ಬಿಟ್ಟರೆ ಸಾಕು, ನೊರೆ ಕಟ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಬೇಗನೆ ಇದು ಪಾಕ ಬರುತ್ತೆ. ಸ್ವೀಟ್ ಮಾಡೋಕ್ಕೆ ಒಂದು ಬೆಸ್ಟ್ ಬೆಲ್ಲ ಅಂತಲೇ ಹೇಳ್ಬೋದು ಇದು. ಇದು ಸಿಕ್ಕಿದರೆ ಸ್ವೀಟ್ ಮಾಡೋಕ್ಕೆ ನೀವು ಇಂಥ ಬೆಲ್ಲನೇ ಯೂಸ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಈಗ ಒಂದು ಬೌಲಲ್ಲಿ ನೀರು ಹಾಕಿ ತೊಗೊಂಡಿದ್ದೀನಿ ನೋಡಿ, ಪಾಕ ಚೆಕ್ ಮಾಡೋಕ್ಕೆ. ಈಗ ನಾನು ಬೆಲ್ಲನ ಈ ರೀತಿ ಹಾಕಿದ ತಕ್ಷಣ ಮಿಕ್ಸ್ ಆಗ್ತಾಯಿದೆ ನೀರಲ್ಲಿ. ಆ ಥರ ಮಿಕ್ಸ್ ಆದಾಗ ಬಂದಿಲ್ಲ ಅಂತ ಅರ್ಥ. ಮತ್ತೆ ಒಂದು ಎರಡು ನಿಮಿಷ ಬಿಟ್ಟು ಒಂದು ಚಮಚದಷ್ಟು ತುಪ್ಪವನ್ನು ಹಾಕಿ ಒಂದು ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಪ್ಪ ಹಾಕೋದ್ರಿಂದ ಪಾಕ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಒಂದು ಚಮಚ ತುಪ್ಪ ಹಾಕಿದ್ದೀನಿ ಮತ್ತು ರುಚಿ ಕೂಡ ಚೆನ್ನಾಗಿರುತ್ತೆ. ಈಗ ನೋಡಿ, ಮತ್ತೆ ಈಗ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಜಲ್ಲಿ ಥರ ಬಂದಿದೆ ನೋಡಿ. ಕೈಯಲ್ಲಿ ಈಗಿಟ್ಟರೆ ಸ್ವಲ್ಪ ಉರುಳ್ಬೇಕದು. ಈಗ ಪಾಕ ಬಂದಿದೆ. ತಕ್ಷಣದಲ್ಲಿ ಸ್ಟವ್ ಉರಿಯನ್ನು ಆಫ್ ಮಾಡಿ ಇವಾಗ ಪೂರಿಯನ್ನು ಹಾಕೊಳ್ಳೋಣ. ನೋಡಿ, ಇವಾಗ ಮಿಕ್ಸ್ ಮಾಡ್ಕೊಳ್ತಾನೆ ಇರಬೇಕು ತಕ್ಷಣದಲ್ಲಿ, ಯಾಕಂದರೆ ಸ್ವಲ್ಪ ಬಿಸಿ ಇರುವಾಗಲೇ ಇದನ್ನು ಕಟ್ಕೊಂಡು ಬಿಡಬೇಕು. ಸ್ವಲ್ಪ ತಣ್ಣಗಾದರೆ ಉದುರುದ್ರಾಗ್ಬಿಡುತ್ತೆ. ನೋಡಿ, ನಾನು ತೊಗೊಂಡಿರುವ ಬೆಲ್ಲ ಮತ್ತು ಪೂರಿಗೆ ಕರೆಕ್ಟಾಗಿ ಮೆಜರ್ಮೆಂಟ್ ಆಗಿತ್ತು. ಹೀಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ನಿಮಿಷಗಳ ಕಾಲ ಚೆನ್ನಾಗಿ ಎಲ್ಲ ಪೂರಿಗೂ ಪಾಕ ಹಿಡಿಬೇಕು, ಆ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಈ ಒಂದು ಪಾಕ ತಗೊಳ್ಳುವಾಗ ಏರು ಪಾಕ ಆದ್ರೂ ಗಟ್ಟಿ ಆಗಿಬಿಡುತ್ತೆ, ಇಳಿ ಪಾಕ ಆದ್ರೂ ಮಂಡಕ್ಕಿ ಬಂದು ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ಕರೆಕ್ಟಾಗಿ ತೊಗೊಳ್ಬೇಕು. ನೋಡಿ, ಈಗ ಉಂಡೆ ಕಟ್ಟೋಕ್ಕೆ ಹದವಾಗಿ ಬಂದಿದೆ. ಎಷ್ಟು ಚೆನ್ನಾಗಿ ಉಂಡೆ ನೀವು ನಿಮಗೆ ಲಕ್ಷ್ಮೀ ದೇವಿಗೆ ಎಷ್ಟು ದಪ್ಪ ದಪ್ಪ ಉಂಡೆ ಇಡಬೇಕಾಗುತ್ತೋ ಅಷ್ಟು ದಪ್ಪ ಉಂಡೆಗಳನ್ನು ನೀವು ಕಟ್ಟಿಟ್ಕೊಳ್ಬೋದು. ಇದನ್ನು ಒಂದು ಐದಾರು ದಿನದ ಮುಂಚೆನೇ ನಾನು ಮಾಡ್ಕೊಳ್ತಾ ಇದ್ದೀನಿ. ನಾವು ಮಾಡಿ ಒಂದು ಕವರ್, ಜಿಪ್ಲ್ಯಾಕ್ ಕವರಲ್ಲಿ ಹಾಕಿ ಎತ್ತಿಟ್ಕೊಂಡ್ರೆ ಅದೇ ಥರ ಗರಮಾಗೇ ಇರುತ್ತೆ. ಈ ಮೂರು ನಿಮಿಷ ಮಾಡುವಂಥ ಉಂಡಿಗೆ ಸುಮ್ಮನೆ ಅರವತ್ತು ರೂಪಾಯಿ ಇನ್ವೆಸ್ಟ್ ಮಾಡಿಕೊಂಡು ಮಾರ್ಕೆಟಲ್ಲಿ ತಂದರೆ ಅದು ಸ್ವಲ್ಪ ಕೂಡ ರುಚಿ ಇರೋದಿಲ್ಲ, ಅದು ಹೇಗೆ ಮಾಡಿರ್ತಾರೋ ಅನ್ನೋದು ಗೊತ್ತಿರಲ್ಲ. ಹಾಗಾಗಿ ತುಂಬ ನೀಟಾಗಿ ಮನೇಲಿ ನೋಡಿ, ಬರೀ ಒಂದೇ ಬೌಲ್ ಪೂರಿಯಲ್ಲಿ ಎಷ್ಟು ಉಳಿತಾಯವಾಗಿ ನಾವು ಈ ಒಂದು ಪೂರಿ ಉಂಡೆನ ಮಾಡ್ಕೊಳ್ಬೋದು. ಇದೇ ಥರದಲ್ಲಿ ಪ್ರತಿಯೊಂದು ಲಡ್ಡುಗಳನ್ನು ವರಮಹಾಲಕ್ಷ್ಮಿ ದೇವಿಗೆ ಐದು ಥರದ ಸ್ವೀಟ್ ಅಂದರೆ ಮನೆಯಲ್ಲೇ ಪ್ರಿಪೇರ್ ಮಾಡ್ಬೋದು. ಅದನ್ನು ಮತ್ತೆ ನಾವು ದೇವ್ರ ಹತ್ರ ನೈವೇದ್ಯ ಇಟ್ಟಾದಮೇಲೆ ತಿನ್ನೋಕೆ ಕೂಡ ಆಗೋಲ್ಲ ಆ ಮಾರ್ಕೆಟಿಂದ ತಂದಿರೋವಂಥದ್ದು. ಹಾಗಾಗಿ ಮನೆಯಲ್ಲೇ ಮಾಡೋಕ್ಕೆ ಆದಷ್ಟು ಪ್ರಯತ್ನ ಪಡಿ. ಇಲ್ಲಿ ನೋಡಿ, ನಾನು ತುಂಬ ಚೆನ್ನಾಗಿ ಬಂದಿತ್ತು ಉಂಡೆಗಳಂತೂ, ಗರಂ ಗರಂ ಆಗಿತ್ತು ನಾನು ಫ್ರೈ ಮಾಡಿರೋದ್ರಿಂದ. ಈಗ ಇದನ್ನು ಒಂದು ಅರ್ಧ ಗಂಟೆ ಹಾಗೆ ಇಟ್ಟರೂ ಮೆತ್ತಗಾಗ್ಬಿಡುತ್ತೆ. ನಾವು ತಕ್ಷಣದಲ್ಲೇ ಜಿಪ್ಲ್ಯಾಕ್ ಕವರ್ನ ರೆಡಿ ಮಾಡಿಟ್ಕೊಳ್ಬೇಕು. ಇದನ್ನು ನಾವು ಜಿಪ್ಲ್ಯಾಕ್ ಕವರಲ್ಲಿ ಹಾಕಿ ನಾವು ಪೂಜೆ ಟೈಮಲ್ಲಿ ನಾವು ಇದನ್ನು ಬಳಸಿದರೆ ಸಾಕಾಗುತ್ತೆ. ನಮಗೆ ಟೈಮ್ ಸಿಕ್ಕಾಗ, ಇನ್ನೂ ಐದಾರು ದಿನ ಹಬ್ಬ ಇದೆ ಅನ್ನುವಾಗ ಈ ರೀತಿ ಟೈಮ್ ಸಿಕ್ಕಾಗೆಲ್ಲ ಸ್ವೀಟ್ಗಳನ್ನು ರೆಡಿ ಮಾಡಿಡ್ಬೋದು. ಮಾಡೋಕ್ಕೂ ಕೂಡ ಮೂರೇ ನಿಮಿಷ ಸಾಕು. ಟ್ರೈ ಮಾಡಿ ಇಂದೇ ಈ ಒಂದು ರೆಸಿಪಿನ ಮನೆಯಲ್ಲೇ ಮಾಡಿ, ಹೊರಗಡೆ ತರಬೇಡಿ, ಮನೆಯಲ್ಲೇ ಮಾಡಿ ನಿಮ್ಮ ಮನೆ ದೇವಿಗೆ ನೀವು ಅರ್ಪಣೆ ಮಾಡ್ಬೋದು. ಟೈಮ್ ಇಲ್ಲ ಅನ್ನೋರು ಕೂಡ ಮೂರು ನಿಮಿಷ ಸಾಕು. ಬೆಳಗ್ಗೆ ನಾವು ತಿಂಡಿಗಳು ಮಾಡೋ ಟೈಮಲ್ಲೇ ಈ ಒಂದು ಲಡ್ಡುಗಳನ್ನು ಮಾಡಿ ಒಂದು ಕವರಲ್ಲಿ ಹಾಕಿಡ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತು ಪೂರಿ ಉಂಡೆ ತುಂಬ ಸಿಂಪಲ್ಲಾಗಿ ತೋರಿಸಿದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.